ವಾಯ್ಸ್ ಓಕೆ, ಮಾತಾಡ್ರಿ, ರೆಕಾರ್ಡ್ ಮಾಡ್ರಿ.
ಏನ್ ಮಾತಾಡ್ಲಿ?
ಮೇಡಮ್, ಹೀರೋ ಎಷ್ಟು ಮೆಚ್ಚಿದಾರೋ ಅಷ್ಟೇ ನಿಮ್ಮ ಆ್ಯಕ್ಟ್ನ ಮೆಚ್ತಾ ಇದ್ದಾರೆ.
ಓಕೆ,
First day first show ನೋಡಿದ್ರಿ ಜೊತೆ ಕೂತ್ಕೊಂಡು, ಏನು ಅನ್ನಿಸ್ತು?
ತುಂಬಾ ಖುಷಿ ಆಯ್ತು. Actually first day first show ಅದಕ್ಕೆ ಯಾರು ಆರ್ಟಿಸ್ಟ್ I think miss ಮಾಡಲ್ಲ, because audience ಜೊತೆ ನೋಡಿದ್ರೆ ಅವ್ರ ರಿಯಾಕ್ಷನ್ ನೋಡೋಕ್ಕೆ ಒಂದು ಮಜಾ. ಅವ್ರು ಕಿರ್ಚಾಡುವಾಗ ಅವಾಗ ನಮಗೆ ಇನ್ನೂ ಎನರ್ಜಿ ಸಿಗುತ್ತೆ. ಸೊ ತುಂಬಾ ಖುಷಿ ಆಯ್ತು.
ಏನೇ ಆಗಬೇಕು ಅಂದರೆ ಹೆಣ್ಣು ಹಿಂದೆ ಇರುತ್ತೆ ಅಂತ ಮಾತಿದೆ, ಅದೇ ಥರ ಆಡಿಯನ್ಸ್ ನೋಡ್ತಾ ಇದ್ರು. ನೀವು ಎಲ್ಲದಕ್ಕೂ ಸಪೋರ್ಟ್ ಮಾಡ್ತಿದ್ರಿ ಸಿನಿಮಾದಲ್ಲಿ. ಆ ಕೂಗಾಟ ಎಲ್ಲ ಹೇಗೆ ಅನ್ನಿಸ್ತು ಮೇಡಮ್?
ಯಾ ಯಾ ತುಂಬಾ ಖುಷಿ ಆಯ್ತು actually. Okay, I think credit goes to the writer and director, because ಅವರಷ್ಟು ಚೆನ್ನಾಗಿ ಬರ್ದಿದ್ದಾರೆ ಆ ಕ್ಯಾರೆಕ್ಟರ್ನ. ಅವ್ರು ಬರ್ದಿರೋದಕ್ಕೆ ನನಗೆ ಆ ಥರ ಆ್ಯಕ್ಟ್ ಮಾಡೋಕ್ಕೆ ಸಾಧ್ಯ ಆಯಿತು. ಸೊ I think ಅವ್ರಿಗೆ ಕ್ರೆಡಿಟ್ ಹೋಗ್ಬೇಕು.
ನಿಮ್ಮ ಕೆಲವೊಂದು ಡೈಲಾಗ್ ಎಲ್ಲ ಸಿಳ್ಳೆ ಚಪ್ಪಾಳೆಗಳು ಬರ್ದಿದೆ.
ಯಾ ಯಾ ತುಂಬ ಖುಷಿ ಆಯ್ತು. ಆ್ಯಕ್ಚುಲಿ ನನಗೆ ಫಸ್ಟ್ ಟೈಮ್ ಈ ಥರ experience. But yeah, as I said, the writing is very strong. ಅದಕ್ಕೆ ಕ್ಯಾರೆಕ್ಟರ್ ಕೂಡ ಅಷ್ಟು ಸ್ಟ್ರಾಂಗ್ ಆಗಿ ಬಂದ್ಬಿಟ್ಟಿದೆ. So I am very happy.
ಏನೇನು ಏನು ಹೇಳ್ತೀರಾ ಬರೋರು ಮೇಡಮ್? ಇನ್ನು ಬರೋ ವೀಕ್ಷಕರಿಗೆ ಏನು ಹೇಳ್ತೀರಾ?
ಅದೇ ಎಲ್ರಿಗೂ ಇಲ್ಲಿ ನೋಡೋರಿಗೆ ಎಲ್ರಿಗೂ ತುಂಬ ಇಷ್ಟ ಆಗಿದೆ. ಸೊ ಖಂಡಿತ ನಿಮಗೂ ಇಷ್ಟ ಆಗುತ್ತೆ. ಬಟ್ ತುಂಬ ಕಾನ್ಸಂಟ್ರೇಷನ್ ಇಟ್ಕೊಂಡು ಸಿನಿಮಾ ನೋಡಬೇಕು. ಸೊ ದಯವಿಟ್ಟು ನಿಮ್ಮ ಫೋನ್ಸ್ನ ಎಲ್ಲ ಸ್ವಿಚ್ ಆಫ್ ಮಾಡಿಕೊಂಡು, because ಒಂದು ಸೀನ್ ಕೂಡ ಮಿಸ್ ಆದರೆ ನಿಮಗೆ ಬಹುಶಃ ಅದು ಕನೆಕ್ಷನ್ ಸಿಗಲ್ಲ, ಗೊತ್ತಾಗಲ್ಲ. ಸೊ ಪ್ಲೀಸ್ ಎಲ್ಲರೂ ಫುಲ್ ಅಟೆನ್ಷನ್ನ ಸಿನಿಮಾದಲ್ಲೇ ಇಟ್ಕೊಂಡು ಸಿನಿಮಾ ನೋಡಿ ಅಷ್ಟೇ. Thank you.
ನೀವು ಟೀಚರ್ ಆಗಿದ್ದು ಮಚ್ಚಿನ ವಿನಯ್ ಅವರಿಗೆ ಬಿಸಾಕ್ತೀರಾ, ಅಲ್ಲಿಂದಾನೇ ಆ್ಯಕ್ಚುಲಿ ಶುರು ಆಗೋದು ಆ್ಯಕ್ಷನ್ ಎಲ್ಲ.
<laughs> ಯಾ,
ಅಂದ್ರೆ ಒಂದು ಇಂಡೈರೆಕ್ಟ್ಲಿ ನೀವೇ ಅವ್ರನ್ನ
ಇಲ್ಲ ಇಲ್ಲ, ಅದಕ್ಕಿಂತ ಮುಂಚೆನೂ ಒಂದು ಸ್ವಲ್ಪ ಇತ್ತು.
ಹಾಂ,
But I think being a companion, ನಾವು ಯಾರು ನಮಗೆ ಯಾರು ಇಷ್ಟ ಅವ್ರನ್ನ ಅಷ್ಟು ಡೌನಲ್ಲಿ ನೋಡೋಕ್ಕೆ ಆಗಲ್ಲ. ಸೊ ಆವಾಗ ನಮ್ಮ ಕೈಯಿಂದ ಎಷ್ಟಾಗುತ್ತೆ ಅಷ್ಟು ನಾವು ಪ್ರಯತ್ನ ಪಡ್ತೀವಿ. So I think Sindhu is also like that, ready to support Pepe every time.
ನಿಮ್ಮ ತಾತ ಅವ್ರ ಜೊತೆ ಕೆಲವೊಂದು ಡೈಲಾಗ್ಸ್ ಇರುತ್ತೆ, ತುಂಬ ರಾ ಆಗಿರುತ್ತೆ. ಆ ರೇಂಜಿಗೆ ನೀವು ಮಾತಾಡ್ತೀರಲ್ಲ ಫೆಮಿನಿಸಮ್ ಬಗ್ಗೆ, ಅದ್ರ ಬಗ್ಗೆ ಸ್ವಲ್ಪ.
Yeah ಅದೇ ಸೀನ್ಸ್ ಆ್ಯಕ್ಚುಲಿ ಈ ಥರ ಸೀನ್ಸ್ ಇದೆ ಅಂತಾನೆ ನನಗೆ ನನ್ನ ಕ್ಯಾರೆಕ್ಟರ್ ಇಷ್ಟು ಇಷ್ಟ ಆಯಿತು, because I am very very fond of Sindhu. ಅದೇ ನಾನು ಹೇಳ್ದಂಗೆ it's all in writing. So ನಾನು ಎನಿವೇ ನಾನು ಆ ಥಾಟ್ಸ್ನ ತುಂಬ ಬಿಲೀವ್ ಮಾಡ್ತೀನಿ. ಸೊ ಅದಕ್ಕೆ ಬಹುಶಃ ಈಸಿ ಆಯಿತು ಮಾಡೋಕ್ಕೆ, because I truly believe what Sindhu is saying. So
Madam, Vinay ಸರ್ನ ಅಂದ್ರೆ ಅಷ್ಟು ಸ್ಟ್ರಾಂಗ್ ಆಗಿ ಬೈಯುವಾಗ ಕೆಲವೊಂದು ವರ್ಡ್ಸ್ ಯೂಸ್ ಮಾಡಿ, ಸೊ ಅಂದ್ರೆ ಹೇಗಿತ್ತು ಮ್ಯಾಮ್ ಆ ಎಕ್ಸ್ಪೀರಿಯನ್ಸ್?
ಇಲ್ಲ, ಸ್ವಲ್ಪ I felt little embarrassed or uncomfortable, but also ನನಗೆ ಸಿಂಧು ಕ್ಯಾರೆಕ್ಟರ್ ತುಂಬ ಇಷ್ಟ. So when you are in character, ಅವಾಗ you are in character. So ಅದನ್ನ ಕಾಂಪ್ರಮೈಸ್ ಕೂಡ ಮಾಡೋಕ್ಕಾಗಲ್ಲ.
ಆ ಹೇಳೋವಾಗ ಭಯ ಆಗ್ಲಿಲ್ವಾ ಅದು ಡೈರೆಕ್ಟರ್?
ಆಯಿತು, ಆ್ಯಕ್ಚುಲಿ ಸ್ವಲ್ಪ ಆಯಿತು. ಬಟ್ I think ಅವ್ರು ಕೂಡ ತುಂಬ ಕೋಆಪ್ರೇಟಿವ್ ಇದ್ದಾರೆ. So it went well.
Sir.